ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಮಾಡೋಕೆ ಹೋಗ್ತಾ ಇರೋದು ಎಷ್ಟು ವರ್ಷದ ಹಳೆ ಬೋರ್ವೆಲ್ ಅಂತ ಗೊತ್ತಾ? ಇಪ್ಪತ್ತೈದು ವರ್ಷದ ಹಳೆ ಬೋರ್ವೆಲ್ಲು. ನಮ್ಮ ರೈತರಿಗೆ ಗೊತ್ತಿರಲಿಲ್ಲ, ಪಂಪು ಮೋಟ್ರು ಪ್ರಾಬ್ಲಮ್ ಆಗಿಬಿಟ್ಟು ಬೋರ್ವೆಲಲ್ಲಿ ನೀರು ಕಮ್ಮಿ ಆಗಿದೆ ಅಂದ್ಬಿಟ್ಟು. ಇದರಿಂದ ಏನು ಪ್ರಾಬ್ಲಮ್ ಮಾಡ್ಕೊಂಡಿದ್ದಾರೆ ಅಂದರೆ, ನಮ್ಮ ರೈತರು ಟೋಟಲ್ ಅಲ್ಲೂ ಇಪ್ಪತ್ತು ಬೋರ್ವೆಲ್ಲು ಹಾಕ್ಸಿ ಲಾಸ್ ಆಗಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹಳೆ ಬೋರ್ವೆಲಲ್ಲಿ ನೀರು ಕಮ್ಮಿನೋ ಇಲ್ಲ ಮೋಟ್ರೇ ಪ್ರಾಬ್ಲಮೋ ಅಂದ್ಬಿಟ್ಟು borewell camera scanning ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಏಳುವರೆ ಎಚ್ ಪಿ ಎಂಟು ಸ್ಟೇಜು, ಇಲ್ಲಿ ಎಷ್ಟು ಪ್ರೆಷರಾಗಿ ನೀರು ಹೊಡಿತಾ ಇದೆಯೋ ಬೋರ್ವೆಲಲ್ಲಿ ಮೋಟ್ರ್ ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತಾ ಇರೋದು. ಒಂದೇ ಒಂದು ಇಂಚು ನೀರು ಡೌನ್ ಆಗಿಲ್ಲ ನೀರು ಲೆವೆಲಿಂದ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ನಮ್ಮ ಚಾನಲ್ನ ಇವಾಗವರೆಗೂ ಯಾರ್ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ಇದೇ ರೀತಿ ಬೋರ್ವೆಲಲ್ಲಿ ಎಷ್ಟು ಎಳೆಗಳಿವೆ ಅಂದ್ಬಿಟ್ಟು ಎಣಿಸ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಎಳೆಗಳಿರುತ್ತೆ ಅಂದ್ಬಿಟ್ಟು. ಮತ್ತು ಇವರು ಇಪ್ಪತ್ತು ಬೋರ್ವೆಲ್ ಹಾಕ್ಸಿ ಲಾಸ್ ಆಗಿದ್ದಾರೆ, ಆದರೆ ಇದರಲ್ಲಿ ಬಂದಿರೋ ಅಷ್ಟು ನೀರು ಬೇರೆ ಬೋರ್ವೆಲ್ಲಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಬೋರ್ವೆಲ್ಲಲ್ಲಿರೋ ಎಳೆಗಳು ನೋಡಿಬಿಟ್ರೆ ನಿಮಗೆ ಒಂದು ಸತಿ ಸಾಕಾಗೋಗುತ್ತೆ, ಅಷ್ಟೊಂದು ಎಳೆಗಳಿವೆ. ನೋಡಿ ಫ್ರೆಂಡ್ಸ್, ಕೇಬಲ್ಲು ಈ ರೀತಿ ನುಳ್ಕೊಂಡಿದ್ರೆ ನಾವು ಕ್ಯಾಮ್ರಾ ಬಿಡೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಕೇಬಲ್ನ ಮೇಲ್ಗಡೆ ಎಳ್ಕೊಂಡು borewell camera scanning ಮಾಡೋಣ ಬನ್ನಿ. ನೋಡ್ಬೋದು ಫ್ರೆಂಡ್ಸ್, ಕೇಸಿಂಗು ಮುಗೀತು. ಇವಾಗ ಡ್ರಿಲ್ ಮಾಡಿರೋ ತಾವು ಕ್ಯಾಮ್ರಾನ ಬಿಡ್ತಾ ಇದ್ದೀವಿ. ಫ್ರೆಂಡ್ಸ್, ಅವಾಗೇನಾರ borewell camera scanning ಏನಾರ ಇದ್ದಿದ್ರೆ, ಈ ರೈತರು ಏನಾರ borewell camera scanning ಮಾಡಿಸ್ಕೊಂಡಿದ್ರೆ ಇವರು ಇಪ್ಪತ್ತು ಬೋರ್ವೆಲ್ ಹಾಕ್ಸಿ ಲಾಸ್ ಆಗೋ ಅವಶ್ಯಕತೆಯೇ ಇರಲಿಲ್ಲ. ನಾನು ಆಲ್ಮೋಸ್ಟ್ ಆಲು ಎರಡು ಬೋರ್ವೆಲ್ನ ಸಾಲ್ವ್ ಮಾಡಿದ್ದೀನಿ, ಜಾಸ್ತಿ ಏನು ಸಾಲ್ವ್ ಮಾಡಿಲ್ಲ, ಎರಡೇ ಬೋರ್ವೆಲ್ಲು. ಅವೆರಡು ಬೋರ್ವೆಲ್ಲಲ್ಲೂ ನೀರಿದ್ರೂ ಬೇರೆಯವ್ರು ಬಂದ್ಬಿಟ್ಟು ಮೋಟ್ರ್ ಸ್ಟಾರ್ಟ್ ಮಾಡಿದ್ರೆ ನೀರಿಲ್ಲ ನೀರಿಲ್ಲ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದಾರೆ. ನಮ್ಮ ರೈತರುಗಳಿಗೆ ಮೊದಲೇ ಹೇಳ್ಬೇಕಾ, ಬೋರ್ವೆಲಲ್ಲಿ ನೀರಿಲ್ಲ ಅಂದರೆ ಹೆಂಗಿದ್ರು ಪಂಪು ಮೋಟ್ರ್ ಇರುತ್ತಲ್ವ, ಅದಕ್ಕಾರ ಎತ್ಬಿಟ್ಕೊಳ್ಳೋಣ ಅಂದ್ಬಿಟ್ಟು ಒಂಬೈನೂರು ಅಡಿ ಡ್ರಿಲ್ ಮಾಡಿಸಿದ್ದಾರೆ ಫ್ರೆಂಡ್ಸ್. ಒಂಬೈನೂರು ಅಡಿಗೆ ಒಂದೇ ಒಂದು ಡ್ರಾಪ್ ನೀರು ಬಂದಿಲ್ಲ. ಆಮೇಲೆ ನಾನು ಅಲ್ಲೇ ಪಕ್ಕದಲ್ಲಿ ಒಂದು borewell camera scanning ಹೋದಾಗ ಮೋಟ್ರ್ ರನ್ನಿಂಗಲ್ಲಿದ್ದಾಗಲೂ ಕ್ಯಾಮ್ರಾ ಸ್ಕ್ಯಾನ್ ಮಾಡ್ತೀರಾ ಅಂತ ಕೇಳಿದ್ರು ಅವರು. ಹೌದು, ನಾನು ಕ್ಯಾಮ್ರಾ ಸ್ಕ್ಯಾನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಬರೋ ಕರೆಂಟ್ ಇರೋ ಟೈಮಲ್ಲಿ borewell camera scanning ಮಾಡಿದೆ. ಟೋಟಲ್ ಹಾಲು ಬರೀ ಇನ್ನೂರು ಅಡಿಗೆ ನೀರಿತ್ತು ಫ್ರೆಂಡ್ಸ್. ಅವರು ಬಿಟ್ಟಿರೋದು ಆರುನೂರು ಅಡಿ. ಆದರೆ ಪ್ರಾಬ್ಲಮ್ ಆಗಿತ್ತು ಏನು ಗೊತ್ತಾ, ಮೋಟ್ರು ಪಂಪು ಪ್ರಾಬ್ಲಮ್ ಆಗಿತ್ತು. ಅದರಲ್ಲಿ ಮೋಟ್ರ್ ಚೆನ್ನಾಗಿತ್ತು, ಪಂಪ್ ಹೋಗಿತ್ತು. ಪಂಪ್ ಚೇಂಜ್ ಮಾಡಿಸಿ ಬೋರ್ವೆಲ್ ಒಳಗಡೆ ಮೋಟ್ರ್ ಬಿಡಿಸ್ದೆ. ಇವಾಗಲೂ ಸಕ್ಕತ್ತಾಗಿ ನೀರು ಬರ್ತಾಯಿದೆ. ನಮ್ಮ ರೈತರು ಫುಲ್ ಖುಷಿಯಾಗ್ಬಿಟ್ಟು ಅವರು ಇಲ್ಲಿಂದ ಬೇರೆ ಕಡೆ ಇನ್ನೊಂದು ಕಡೆ ಕಾಂಟ್ಯಾಕ್ಟ್ಸ್ ಕೊಟ್ಟು ಅಲ್ಲೊಂದು borewell camera scanning ಮಾಡಿಸಿದ್ರು. ನಂಗೆ ಖುಷಿ ಆಯಿತು ಈ ರೀತಿ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಬೇಕಂದ್ರೆ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ದೊಡ್ಡ ಖಾಲಿ ಗ್ಯಾಪ್ ಇದೆ. ಮೇಲ್ಗಡೆ ಒಂದು ಹೋಯ್ತು, ಇಲ್ಲೊಂದಿದೆ. ಫ್ರೆಂಡ್ಸ್, ಇವಾಗ ನೀರ ಹತ್ರ ಬಿಟ್ಬಿಟ್ಟು ಮೋಟ್ರ್ ಸ್ಟಾರ್ಟ್ ಮಾಡೋಣ. ನೀರಿನ ಲೆವೆಲ್ಲು ಎಷ್ಟು ಡೌನ್ ಆಗುತ್ತೆ ಅಂದ್ಬಿಟ್ಟು ನೀವೇ ಒಂದು ಸತಿ ನೋಡಿ. ಒಂದೇ ಒಂದು ಡ್ರಾಪು ಲೆವೆಲ್ ಡೌನ್ ಆಗಲ್ಲ. ಮೋಟ್ರ್ ಸ್ಟಾರ್ಟ್ ಮಾಡಿದ್ದೀವಿ, ನೀರು ಬರ್ತಾಯಿದೆ. ಏಳುವರೆ ಎಚ್ ಪಿ, ಎಂಟು ಸ್ಟೇಜು. ಇವಾಗ ನೋಡ್ಬೋದು ಇಲ್ಲಿ ನೀರಿನ ಲೆವೆಲ್ಲು ಯಾವ ರೀತಿ ಸೇಕ್ ಆಗುತ್ತೆ ಅಂದ್ಬಿಟ್ಟು. ಅಷ್ಟೇ, ಯಾವ ಲೆವೆಲ್ ಇರುತ್ತೋ ಆ ಲೆವೆಲ್ಗೆ ಬಂದು ನೀರು ನಿಂತ್ಕೋತು ಅಲ್ವಾ. ನೋಡಿ, ಸುಮಾರು ಹೊತ್ತು ಕ್ಯಾಮ್ರಾ ಸ್ಕ್ಯಾನ್ ಮಾಡಿದ್ದೀವಿ, ಒಂದೇ ಒಂದು ಡ್ರಾಪ್ ನೀರು ಕಮ್ಮಿ ಆಗಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಬೋರ್ವೆಲಲ್ಲಿ ಎಷ್ಟು ಎಳೆಗಳಿವೆ ಅಂದ್ಬಿಟ್ಟು ಇವಾಗಲಿಂದ ಕೌಂಟ್ ಮಾಡ್ಕೊಳ್ಳಿ. ಮೇಲ್ಗಡೆ ಎರಡು ಎಳೆ ಖಾಲಿ ಎಳೆ ಹೋಯಿತು. ಬನ್ನಿ ಕ್ಯಾಮ್ರಾ ನೀರು ಒಳಗಡೆ ಬಿಡೋಣ, ಎಷ್ಟು ಕ್ಲಿಯರ್ ಆಗಿದೆ ಬಾವಿ ಅಂದ್ಬಿಟ್ಟು ನೋಡ್ಬೋದು ನೀವು ಫ್ರೆಂಡ್ಸ್. ನಾನು ಅದಕ್ಕೆ ಹೇಳ್ತಾ ಇರೋದು, ಮೋಟ್ರ್ ರನ್ನಿಂಗಲ್ಲಿದ್ದಾಗ borewell camera scanning ಮಾಡಿಸೋದ್ರಿಂದ ನಿಮ್ಮ ಬೋರ್ವೆಲಲ್ಲಿ ನೀರಿನ ಪ್ರಾಬ್ಲಮ್ಮು ಇಲ್ಲ ಮೋಟ್ರ್ ಪಂಪ್ ಪ್ರಾಬ್ಲಮ್ಮು ಅಂದ್ಬಿಟ್ಟು ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ಎಳೆ ಇದೆ. ಈ ಎಳೆಯಲ್ಲಿ ಒನ್ ಇಂಚ್ ನೀರು ಬಂದ್ರೂ ಎಷ್ಟು ನೀರಾಗುತ್ತೆ ಬೋರ್ವೆಲಲ್ಲಿ ಅಂದ್ಬಿಟ್ಟು ಒಂದೊಂದು ಎಳೆನೂ ಎಣ್ಸ್ಕೊಬನ್ನಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲೊಂದು ಎಳೆ ಆಯಿತಾ, ಈ ಎಳೆಯಲ್ಲಿ ನೀರು ಬರ್ತಾಯಿದೆ, ಆದರೆ ಸ್ಟಾಕು ಹಂಗೇ ಇದೆ, ನೀರು ಡೌನ್ ಆಗ್ತಿಲ್ಲ. ಕೆಳಗಡೆ ಸ್ಟಾಕ್ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ನೋಡಿ, ಮೋಟ್ರ್ ಆಲ್ರೆಡಿ ರನ್ನಿಂಗಲ್ಲಿದೆ. ಇವಾಗ ಇಲ್ಲೊಂದು ಸ್ವಲ್ಪ ಡಸ್ಟ್ ಎದ್ದೊಳ್ತು, ಆ ಡಸ್ಟು ಕೆಳಗಡೆ ಎಳಿಬೋದಾಗಿತ್ತು, ಆದರೆ ಎಳೀತಾ ಇಲ್ಲ. ನಾವು ಇಷ್ಟು ಲೇಟಾಗಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಆ ಎಳೆಯಿಂದ ನೀರು ಡೌನ್ ಆಗ್ತಾಯಿದೆಯೋ ಇಲ್ಲ ಅಂದ್ಬಿಟ್ಟು ಒಂದ್ಸತಿ ಚೆಕ್ ಮಾಡ್ಕೋತೀವಿ. ಅದ್ರ ಜೊತೆಯೂ ನಾವು ಎಷ್ಟು ಮೀಟ್ರಿಗೆ ಈ ಎಳೆ ಇದೆ ಅಂದ್ಬಿಟ್ಟು ಒಂದ್ಸತಿ ಚೆಕ್ ಮಾಡ್ಕೋತೀವಿ. ಮತ್ತು ನಮ್ಮ ರೈತರಿಗೆ ಹೇಳ್ಬೇಕಲ್ವಾ, ಅದಕ್ಕೋಸ್ಕರ ಫ್ರೆಂಡ್ಸ್. ಒಂದು ಎಳೆ ಆಯಿತು, ನೀರು ಒಳಗಡೆ ಎಳೆಗಳು ಎಣಿಸ್ಕೊಡ್ರಿ, ಒಂದಾಯಿತು. ನಿಧಾನಕ್ಕೆ ಬಿಡೋಣ. ಬರೀ ಐದೈದು ಅಡಿಗೆ ಒಂದೊಂದಿದೆ ನೋಡಿ ಫ್ರೆಂಡ್ಸ್. ಇಲ್ಲೊಂದು ಎಳೆ ಇದೆ, ಎರಡಾಯಿತು, ಎರಡು, ಇಲ್ಲೊಂದಿದೆ, ಮೂರು, ಇದು ಕ್ರ್ಯಾಕು ಏನೂ ಇಲ್ಲ, ಇಲ್ಲೊಂದಿದೆ, ನಾಲ್ಕು, ಇಲ್ಲೊಂದಿದೆ, ಐದು. ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ, ಅದೇ ರೀತಿ ಗೊತ್ತಾಗುತ್ತೆ. ಐದಾಯಿತು, ಇಲ್ಲೊಂದಿದೆ, ಆರು, ಇಲ್ಲೊಂದಿದೆ ನೋಡಿ, ಆರು, ಇಲ್ಲೊಂದಿದೆ, ಏಳು. ಇಲ್ಲಿ ಕಲ್ ಮೇಲೆ ಕುಂತ್ಕೊಬಿಡ್ತು. ಎತ್ತಿ ನಿಧಾನಕ್ಕೆ ಬಿಟ್ರೆ ಹೋಗುತ್ತೆ, ಬಿಡೋಣ ನಿಧಾನಕ್ಕೆ ಎತ್ತಿ. ಏಳಾಯ್ತಾ, ಇಲ್ಲೊಂದಿದೆ, ಎಂಟು, ಇಲ್ಲಿ ಇಲ್ಲ, ಇಲ್ಲೊಂದಿದೆ, ಒಂಬತ್ತು, ಇಲ್ಲೊಂದಿದೆ ನೋಡಿ ಹತ್ತು, ಇಲ್ಲೊಂದಿದೆ ನೋಡಿ ಹನ್ನೊಂದು, ಇಲ್ಲೊಂದಿದೆ ನೋಡಿ ಹಂಗೇನೆ ಹನ್ನೆರಡು. ಇನ್ನೂ ಇದೆ ನೋಡಿ ಫ್ರೆಂಡ್ಸ್, ಹಂಗೇನೆ ಎಷ್ಟು ಎಳೆಗಳಿವೆ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಹನ್ನೆರಡು ಆಯಿತಾ? ಇಲ್ಲೊಂದಿದೆ ಹದಿಮೂರು, ಇಲ್ಲೊಂದಿದೆ ಹದಿಮೂರು, ಹದಿಮೂರು ಆಯಿತಾ? ಇಲ್ಲೊಂದಿದೆ ಹದಿನಾಲ್ಕು, ಇಲ್ಲೊಂದಿದೆ ಹದಿನೈದು, ಇಲ್ಲೊಂದಿದೆ ಹದಿನಾರು. ಫ್ರೆಂಡ್ಸ್ ನೋಡಿದ್ರಲ್ಲ ಈ ಬೋರ್ವೆಲಲ್ಲಿ ಎಷ್ಟು ಟೋಟಲ್ ಎಳೆಗಳಿವೆ ಅಂದ್ಬಿಟ್ಟು. ಹದಿನೆಂಟು ಎಳೆಯಲ್ಲಿ ಎರಡು ಖಾಲಿ ಗ್ಯಾಪ್ ಸಿಕ್ತು, ಇನ್ನು ಹದಿನಾರು ಎಳೆಯಲ್ಲಿ ನೀರಾಗುತ್ತೆ. ಇವರು ಏಳುವರೆ ಎಚ್ ಪಿ ಎಂಟು ಸ್ಟೇಜ್ ಬಿಟ್ಟಿದ್ದಾರೆ, ಆದರೆ ಇದು ಹದಿನೈದು ಎಚ್ ಪಿ ಮೋಟ್ರ್ ಬಿಟ್ರೂ ಈ ಬೋರ್ವೆಲಲ್ಲಿ ನೀರು ಮೇಂಟೈನ್ ಆಗುತ್ತೆ. ಫ್ರೆಂಡ್ಸ್, ನಿನ್ನೆ ಒಂದು ಮೋಟ್ರ್ ಎತ್ತಿದ್ದೀವಿ, ಪಂಪು ಫುಲ್ ಹೋಗ್ಬಿಟ್ಟಿದೆ, ಆದರೆ ನೀರು ಬರ್ತಾ ಇದ್ದಿದ್ದು ಅರ್ಧನೂ ಬರ್ತಾ ಇರಲಿಲ್ವಂತೆ. ಅವರು ಬೋರ್ವೆಲ್ಲಲ್ಲೇ ನೀರು ಕಮ್ಮಿ ಅಂತ ಹೇಳಿದ್ರು, ಆದರೆ ಅದೆಲ್ಲ ಪ್ರಾಬ್ಲಮ್ಮು, ಪಂಪ್ ಹೋಗಿದೆ, ಪಂಪು ಚೇಂಜ್ ಮಾಡಿ ನೀರು ನಿಮಗೆ ಮೊದಲು ಎಷ್ಟು ಪ್ರೆಷರ್ ಬರ್ತಾಯಿತ್ತೋ ಅಷ್ಟೇ ಪ್ರೆಷರಾಗಿ ನೀರು ಬರುತ್ತೆ ಅಂತ ಹೇಳಿದ್ದೀವಿ. ಪಂಪು ಚೇಂಜ್ ಮಾಡಿದ್ಮೇಲೆ ಅಷ್ಟೇ ಪ್ರೆಷರಾಗಿ ನೀರು ಬರ್ತಾಯಿದೆ. ಈ ವಿಡಿಯೋ ಮುಖಾಂತರ ನಮ್ಮ ರೈತರಿಗೆ ಏನು ಹೇಳೋಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಹಳೆ ಬೋರ್ವೆಲ್ಲಲ್ಲಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ, ಮೋಟ್ರ್ ಪ್ರಾಬ್ಲಮ್ಮು ಇಲ್ಲ ಬೋರ್ವೆಲ್ಲಲ್ಲಿ ನೀರೇ ಕಮ್ಮಿನೋ ಅಂದ್ಬಿಟ್ಟು ಒಂದು ಸತಿ ಕನ್ಫರ್ಮ್ ಮಾಡಿಕೊಂಡು ಆ ನಂತರ ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸಿ. ಫ್ರೆಂಡ್ಸ್ ನೋಡಿ, ಮೋಟ್ರ್ ರನ್ನಿಂಗಲ್ಲಿದ್ದಾಗ ನಾನು ಕ್ಯಾಮ್ರಾ ಬಿಟ್ಟೆ, ಆದರೆ ಇಲ್ಲಿ ಲಾಕ್ ಆಗೋಯ್ತು, ಎಳಿತಾ ಇದ್ರೂ ಬರ್ತಾಯಿಲ್ಲ. ನೋಡಿ ಇವಾಗ ಎಷ್ಟು ಪ್ರೆಷರಾಗಿ ಎಳಿತಾ ಇದ್ರೂ ಬರ್ತಿಲ್ಲ, ಲಾಕ್ ಆಗೋಗಿದೆ ಕ್ಯಾಮ್ರಾ. ಅದಕ್ಕೋಸ್ಕರ ನಾನು ಏನು ಮಾಡ್ತೀವಪ್ಪ ಅಂದರೆ, ನಾವು ಮೋಟ್ರ್ ರನ್ನಿಂಗಲ್ಲಿ ತುಂಬ ಜನ ಕಮ್ಮಿ borewell ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋದು ನೋಡ್ಬೋದು. ಇವಾಗ ಜೋರಾಗಿ ಎಳೆದಾಗ ಕ್ಯಾಮ್ರಾ ಬರುತ್ತೆ, ಲಾಕ್ ಆಗೋಗಿದೆ ಆಲ್ಮೋಸ್ಟ್, ಬತ್ತಾ. ಫ್ರೆಂಡ್ಸ್, ಈ ವಿಡಿಯೋ ಮುಖಾಂತರ ನಮ್ಮ ರೈತರಿಗೆ ಏನಪ್ಪ ಹೇಳಬಲ್ಲೆ ಅಂದರೆ, ಬೋರ್ವೆಲ್ಲಲ್ಲಿ ಇರೋ ನೀರು ಪ್ರಾಬ್ಲಮ್ಮ ಇಲ್ಲ ಮೋಟ್ರ್ ಪಂಪ್ ಪ್ರಾಬ್ಲಮ್ಮ ಅಂದ್ಬಿಟ್ಟು ಒಂದು ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ. ಪದೇ ಪದೇ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ಚಾನಲ್ನ ಇವಾಗವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ರೈತರುಗಳಿಗೆ ಉಪಯೋಗ ಆಗುತ್ತೆ. ಅದು ಯಾವ ರೀತಿಯಪ್ಪ ಅಂದರೆ, ಬೋರ್ವೆಲ್ಲಲ್ಲಿ ಯಾವ ರೀತಿ ಪ್ರಾಬ್ಲಮ್ಗಳಿರುತ್ತೆ, ಬೋರ್ವೆಲ್ ಮೋಟ್ರಲ್ಲಿ ಯಾವ ರೀತಿ ಪ್ರಾಬ್ಲಮ್ ಇರುತ್ತೆ, ಬೋರ್ವೆಲ್ ಸ್ಟಾರ್ಟ್ರಲ್ಲಿ ಯಾವ ರೀತಿ ಪ್ರಾಬ್ಲಮ್ ಇರುತ್ತೆ, ಮೇನ್ಸಲ್ಲಿ ಯಾವ ರೀತಿ ಪ್ರಾಬ್ಲಮ್ ಇರುತ್ತೆ ಅಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತಾ ಹೋಗ್ತೀನಿ. ನಮಗೋಸ್ಕರ ಅಲ್ಲ ಅಂದ್ರೂ ನಮ್ಮ ರೈತರಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ. ಈ ವಿಡಿಯೋನ ಲೈಕ್ ಮಾಡದೆ ಮಾತ್ರ ಹೋಗಬೇಡಿ.
ಫ್ರೆಂಡ್ಸ್, ತುಂಬ ಜನ ಕಾಲ್ ಮಾಡಿ ನಮ್ಮೂರಿಗೆ ಬಂದು borewell ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತೀರಾ ಅಂತ ಹೇಳ್ತೀರಾ. ಹೌದು, ನಿಮ್ಮೂರಿಗೆ ಬಂದು borewell ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಕೊಡ್ತೀವಿ. ಆದರೆ ಒಂದು ಬೋರ್ವೆಲ್ಲು ಎರಡು ಬೋರ್ವೆಲ್ಗೆ ಎಲ್ಲ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋಕ್ಕೆ ಬರಲ್ಲ. ಮೂರು ನಾಲ್ಕು borewell ಕ್ಯಾಮ್ರಾ ಸ್ಕ್ಯಾನಿಂಗ್ ಇದ್ದರೆ ಬರ್ತೀವಿ, ಒಂದು ಎರಡಕ್ಕೆಲ್ಲ ಬರೋಕ್ಕಾಗಲ್ಲ. ಫ್ರೆಂಡ್ಸ್, ತುಂಬ ಜನ ಕರೆದ್ಬಿಟ್ಟು ಒಂದೊಂದು borewell ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸಿ ಇನ್ನೂರು ಕಿಲೋಮೀಟ್ರ್ ಫ್ರೆಂಡ್ಸ್, ಇನ್ನೂರು ಕಿಲೋಮೀಟ್ರಿಗೆ ನಮ್ಮ ಇಲ್ಲ ಅಂದ್ರೂ ಒಂದು ಸಾವಿರ ಪೆಟ್ರೋಲ್ ಹೋಗುತ್ತೆ. ಅದಕ್ಕೋಸ್ಕರ ನಾವು ದೂರ ಬಂದು ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತಾಯಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ನಮ್ಮ ಕ್ಯಾಮ್ರಾ ಸ್ಕ್ಯಾನಿಂಗ್ ಪ್ರೈಸ್ ಬಂದ್ಬಿಟ್ಟು ಎರಡು ಸಾವಿರ ಮಾಡ್ತಾಯಿದ್ದೀವಿ. ದೂರ ಹೋದರೆ ಸ್ವಲ್ಪ ಎಕ್ಸ್ಟ್ರಾ ಟ್ರಾನ್ಸ್ಪೋರ್ಟಿಂಗ್ ಇಸ್ಕೊಂಡೋಗಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಬರ್ತೀವಿ. ಅವರು ಇನ್ನೊಂದೇನಪ್ಪ ಅಂದರೆ, borewell ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋವರೆಗೂ ಇರೋ ಇಂಟ್ರೆಸ್ಟು borewell ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಾದಮೇಲೆ ಆ ಇಂಟ್ರೆಸ್ಟೇ ಹೋಗ್ಬಿಟ್ಟಿರುತ್ತೆ. ಸರ್, ಒಂದು ಸತಿ ಹಳೆ ಬೋರ್ವೆಲಲ್ಲಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸೋದ್ರಿಂದ ನಿಮಗೆ ಗೊತ್ತು ಯಾವ ರೀತಿ ಬೋರ್ವೆಲಲ್ಲಿ ಮೋಟ್ರ್ ಪ್ರಾಬ್ಲಮ್ಮು, ನೀರಿನ ಪ್ರಾಬ್ಲಮ್ಮು ಅಂದ್ಬಿಟ್ಟು. ನೀವು ಒಂದು ಬೋರ್ವೆಲ್ ಡ್ರಿಲ್ ಮಾಡಿಸ್ಬೇಕಂದ್ರೆ ಎಷ್ಟು ಖರ್ಚು ಬೀಳುತ್ತೆ? ಆ ಬೋರ್ವೆಲಲ್ಲಿ ನೀರು ಬಂದರೆ ಓಕೆ, ಬರದೇ ಹೋದರೆ ಎಷ್ಟು ಖರ್ಚು ಬೀಳುತ್ತೆ? ಟೋಟಲ್ ಒಬ್ಬೊಬ್ಬರು ಇಲ್ಲ ಅಂದ್ರೂ ಐದು, ಆರು, ಹತ್ತು ಬೋರ್ವೆಲ್ವರೆಗೂ ಹಾಕ್ಸ್ಬಿಟ್ಟಿದ್ದೀರಾ. ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ ನಿಮಗೆ, ಫಸ್ಟು ಒಂದು ಬೋರ್ವೆಲಲ್ಲೇ ಯಾವ ರೀತಿ ನೀರಿರುತ್ತೆ ಅಂದ್ಬಿಟ್ಟು ನೋಡ್ಕೊಂಡು ಕನ್ಫರ್ಮ್ ಮಾಡಿಕೊಂಡು ಬೇರೆ ಡ್ರಿಲ್ಲಿಂಗ್ ಮಾಡಿಸಿ. ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡ್ಸೋಕ್ಕೆ ಖರ್ಚು ಎಷ್ಟು ಬರುತ್ತೆ ಸರ್? ಒಂದು ಸಾವಿರ ಅಡಿಗೆ ಎಷ್ಟು ಬರ್ಬೋದು ನಿಮ್ಮ ಲೆಕ್ಕಕ್ಕೆ? ಒಂದು ಲಕ್ಷದ ಹತ್ತತ್ರ ಬರ್ಬೋದು ತಾನೆ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, borewell ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ಕೊಳ್ಳಿ. ನಿಮಗೆ ಬೋರ್ವೆಲಲ್ಲಿ ಯಾವ ರೀತಿ ಪ್ರಾಬ್ಲಮ್ ಇರುತ್ತೆ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ಈ ವಿಡಿಯೋನ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಬೋರ್ವೆಲ್ ಬಗ್ಗೆ ಮತ್ತು ಬೋರ್ವೆಲ್ ಮೋಟ್ರುಗಳ ಬಗ್ಗೆ ಗೊತ್ತಿರೋಷ್ಟು ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.